ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತ್ ಮೂರನ್ನ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಕುಮಾರ್ ಅವ್ರ ಪರವಾಗಿ ಬರ್ತಾರೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅತಿಥಿ ಉಪನ್ಯಾಸಕರು ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಸಂದರ್ಭದಲ್ಲಿ ಅವರ ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆ ಮಾಡಿದರೆ ನೀವು ಕೂಡ ಸರ್ಕಾರ ಸ್ಪಂದಿಸ್ತಾ ಇದೆ. ನಾನು ಮೂರು ಸಂಗತಿಗಳನ್ನ ನಿಮಗೆ ಸ್ಪಷ್ಟೀಕರಣವನ್ನ ಕೇಳ್ತಾ ಇದ್ದೇನೆ. ಮೊದಲನೇದು, ಇಡೀ ರಾಜ್ಯದಲ್ಲಿರುವಂತಹ ಅತಿಥಿ ಶಿಕ್ಷಕರ ಸಂಖ್ಯೆ ಎಷ್ಟು? ಅವರಿಗೆ ಈಗಾಗಲೇ ಹನ್ನೆರಡು ಸಾವಿರ ರೂಪಾಯಿ ವೇತನವನ್ನ ಕೊಡ್ತಾ ಇದ್ದೀರಿ, ಅದನ್ನು ಮೂವತ್ತು ಸಾವಿರಕ್ಕೆ ಹೆಚ್ಚು ಮಾಡಬೇಕು ಅನ್ನುವಂತ ಬೇಡಿಕೆಯನ್ನ ಅವರ ಸಂಘದವರು ಈಗಾಗಲೇ ಇಟ್ಟಿದ್ದಾರೆ. ಪ್ರತಿಭಟನೆಗಳು ನಡೀತಾ ಇದೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ವಾರದಲ್ಲಿ ಹತ್ತು ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡುವಂತ ಅತಿಥಿ ಉಪನ್ಯಾಸಕರ ವೇತನವನ್ನ ಹೆಚ್ಚು ಬೇಕು ಅಂತ ಅವ್ರು ಕೇಳ್ತಾ ಇರೋದ್ರಲ್ಲಿ ನ್ಯಾಯಯುತವಾಗಿದೆ. ಹನ್ನೆರಡು ಸಾವಿರದಲ್ಲಿ ಇವತ್ತೊಬ್ಬ ಡಿಗ್ರಿ ಡಬಲ್ ಡಿಗ್ರಿ ಆದಂತ ವ್ಯಕ್ತಿ ಹನ್ನೆರಡು ಸಾವಿರ ರೂಪಾಯಿ ದುಡಿಯುವಂತದ್ದು ಕಷ್ಟ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಆ ಸಂಬಳವನ್ನ ಜಾಸ್ತಿ ಮಾಡಲಿಕ್ಕೆ ಸರ್ಕಾರ ತೆಗೆದುಕೊಂಡಂತ ಕ್ರಮ ಏನು? ಎರಡನೇದು, ಅವರ ಸೇವಾ ಹಿರಿತನ ಮತ್ತು ಅವರ ಅನುಭವವನ್ನು ಆಧರಿಸಿಕೊಂಡು ಪಿ ಯು ಸಿ ಮೌಲ್ಯಮಾಪನಕ್ಕೂ ಕೂಡ ಅವ್ರನ್ನ ಪರಿಗಣಿಸಬೇಕು ಅನ್ನುವಂತ ಮನವಿಯನ್ನ ಅವ್ರು ಈಗಾಗಲೇ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಂಡಿದೆ ಅಂತ. ಮೂರನೇದು, ಕಳೆದ ಬಾರಿಯ ಫೆಬ್ರವರಿ ತಿಂಗಳ ವೇತನ ಅವರಿಗೆ ಮಂಜೂರಾಗ್ಲಿಲ್ಲ, ಅದು ತಡ ಆಗಿದೆ ಎನ್ನುವಂತ ನೋವನ್ನ ಅವರು ತೋಡ್ಕೊಳ್ತಾ ಇದ್ರು. ಅವ್ರಿಗೆ ಕೊಡುವಂತದ್ದೇ ಆರು ಏಳು ತಿಂಗಳ ಸಂಬಳ, ವರ್ಷದ ಹನ್ನೆರಡು ತಿಂಗಳ ಏನ್ ಸಂಬಳ ಕೊಡ್ತಾ ಇಲ್ಲ ನೀವು. ಅದರಲ್ಲಿ ಫೆಬ್ರವರಿ ತಿಂಗಳದನ್ನ ಕಟ್ ಕಟ್ ಮಾಡಿದಿರಿ, ಅದನ್ನೇನೋ ತಡ ಆಗಿದೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಈ ಕುರಿತಂತೆ ಸರ್ಕಾರ ಯಾವತ್ತ ಹಣವನ್ನು ಬಿಡುಗಡೆ ಮಾಡುತ್ತೆ ಅಂತ.
ಮಾನ್ಯ ಅಧ್ಯಕ್ಷರೇ, ಇದನ್ನ ನಾನು ಕೂಡ ಒಂದು ಎರಡು ಮೂರು ಈ ಸ್ಟ್ರೈಕ್ಸ್ ಎಲ್ಲ ನಡೀತಾ ಇತ್ತು, ನಾವು ಕೂಡ ಹೋಗಿದ್ವಿ. ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಈಗ ಆಸ್ it is reject ಮಾಡಿ ಕಳಿಸಿದ್ರು. ಬಟ್ ಮತ್ತೆ ನಾನು ಮುಖ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ದೀನಿ. ಮೂವತ್ತು ಸಾವಿರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ತಕ್ಕಂಥದ್ದು ನನಗೂ ಕೂಡ ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಆಯ್ತು, ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ನೋಡೋಣ ಅಂತ ಹೇಳಿದ್ದಾರೆ. ಅದು ಮಾಡ್ಬೇಕಾಗತ್ತೆ, ನಾನು ಕೂಡ ಒಪ್ಕೊಳ್ತೀನಿ. ಯಾಕೆಂದ್ರೆ ಹತ್ತು ಸಾವಿರ ಹನ್ನೆರಡು, ಒಂದ್ ನಿಮಿಷ ಸುನೀಲ್ ಅವರು ಮುಗಿಸ್ಬೇಡ, ಒಂದ್ ನಿಮಿಷ
ನೀವು ಮಧು ಬಂಗಾರಪ್ಪನವ್ರು, ಒಂದೇ ನಿಮಿಷ, ನೀವು ಬಂಗಾರಪ್ಪನವ್ರ ಮಗ.
ಅಪ್ಪ.
ಬಂಗಾರಪ್ಪನವರು ಎಷ್ಟು ಧಾರಾಳವಾಗಿದ್ರು, ಎಂತೆಂತ ಯೋಜನೆಗಳನ್ನ ದಿಟ್ಟತನದಿಂದ ಕೊಟ್ಟರು ಅಂತ ಗೊತ್ತಿದೆ. ಆ ಬಂಗಾರಪ್ಪನವ್ರ ಮಗ ಅನ್ನೋ ರೀತಿಯಲ್ಲಿ ಆನ್ಸರ್ ಮಾಡಿ. ಇನ್ಯಾರೋ ಆರ್ಥಿಕ ಇಲಾಖೆಯಲ್ಲಿ ಕೊಡ್ತಾರೆ, ಅವ್ರು ಕೊಡ್ತಾರೆ ಅಂತ ಹೇಳ್ಬೇಡಿ.
ಅಲ್ಲ, ಅದೇ ರೀತಿ ಸುನೀಲ್
ಒಂದು ಆದೇಶ ಇವತ್ತು ಕೊಡಬೇಕು, ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರ
ಆಯ್ತು,
ಸುನೀಲ್ ಅವರೇ, ಸುನೀಲ್
ಮಾಡ್ತೀನಿ ಅಂತ, ಅದು ನಿಮ್ ತಾಕತ್ತು. ಅದು ಬಿಟ್ಟು ನೀವು ಇನ್ನೇನೋ ಅವ್ರು ಅವ್ರ ಮುಲಾಜಿಗೆ ಒಳಗಾಗ್ತೀನಿ, ಇವ್ರ ಮುಲಾಜಿಗೆ ಒಳಗಾಗ್ತೀನಿ ಅಂದ್ರೆ.
ಸುನೀಲ್ ಅವರೇ, ಅವರು ಬಂಗಾರಪ್ಪನ ಮಗ ಹೌದು, ಆ ಸ್ಥಾನಕ್ಕೆ ಹೋದಾಗ ಆ ತೀರ್ಮಾನ ತಗೊಳ್ತಾರೆ.
ಓಕೆ. ಮಾನ್ಯ ಅಧ್ಯಕ್ಷರೇ, ಇಲ್ಲ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಹೌದು, ಆ ಸ್ಥಾನಕ್ಕೆ ಹೋದಾಗ ಅವರು ಮಾಡ್ತಾರೆ, ಗಡಿಬಿಡಿ ಮಾಡಬೇಡಿ.
ಅಲ್ಲ ಸನ್ಮಾನ್ಯ
ಸಿದ್ರ ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂಗಾರಪ್ಪಾಜಿಯವ್ರ ತರನೇ ನಿರ್ಧಾರ ತಗೊಳ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಆದಷ್ಟು ಬೇಗ ಆ ಕೆಲಸವನ್ನ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ.
ಆಮೇಲೆ
ಸುನಿಲ್ ಎತ್ತಿರುವಂತ ಪ್ರಶ್ನೆ ನನ್ನ ಮನೆಗೂ ಕೂಡ ಹಲವಾರು ಬಾರಿ ಬಂದಿದ್ರು, ಈಗ ಅಧಿವೇಶನ ಸಂದರ್ಭದಲ್ಲೂ ಬಂದಿದ್ರು.
ಬರ್ತಾರೆ
ನಾವು ಮಿನಿಮಮ್ ವೇಜಸ್ ಈಗ ಮಿನಿಮಮ್ ಸರ್ಕಾರ ಆ, ಕೂಲಿ ಇದೆಯಲ್ಲ, ಮಿನಿಮಮ್ ವೇಜಸ್ ವೇಜಸ್ಸೇ ಹದಿನೆಂಟು ಸಾವಿರದ ಮೇಲೆ ಇದೆ ಮಿನಿಮಮ್.
ಕಲರ್
ಅದು ಈಗಾಗಲೇ ಹಿಂದೆ ನಮ್ಮ ಅಶ್ವತ್ಥ ನಾರಾಯಣ ಅವರು ಇದ್ದಾಗ ಡಿಗ್ರಿ ಕಾಲೇಜಿಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಡಬಲ್ ಡಬಲ್ ಇದು ಮಾಡಿದ್ದಾರೆ. ನಾನು ಆ, ಮಧು ಅವರಿಗೆ ವಿನಂತಿ ಮಾಡುವಂಥದ್ದು, ಇದು ಯಾರು ಯಾರು ಕೇಳಕ್ ಸಾಧ್ಯನೇ ಅಲ್ಲ. ಅದು ಸಂಬಳ ಕೊಡೋದು ನೀವು ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸರಿ ಸಂಬಳ ಕೊಡ್ತೀರಾ. ಅಷ್ಟುವರೆಗೂ ಅವ್ರೇನು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡಿರ್ಬೇಕಾ ಮೂರ್ ತಿಂಗಳು? ಅಟ್ಲೀಸ್ಟ್ ಕಾಲ ಕಾಲಕ್ಕಾದ್ರೂ ತಿಂಗಳು ತಿಂಗಳಿಗೂ ಕೊಡಿ. ಹಿಂದೆ ಕೊಡೋರು ಹಿಂದೆ ಕೊಟ್ಟಿಲ್ಲ, ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದ್ರನ್ನೆಲ್ಲ ಪ್ರಶ್ನೆ. ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವ್ರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಂತ್ರಿ ಅವರೇ, ನಾನು ಕೊಡೋದು ಇಷ್ಟೇ. ಯಾಕೆ ಅವ್ರಿಗಿರುವಂಥ ನಾಲೆಜ್ ಮತ್ತು ಆ ಟ್ಯಾಲೆಂಟ್ ಅನ್ನು ಮಕ್ಕಳಿಗೆ ವರ್ಗಾಯಿಸಬೇಕಾದ್ರೆ ಅವ್ರ ಟೆನ್ಷನ್ ಕಡಿಮೆ ಮಾಡೋ ಜಾಬ್ ನಮ್ದಿದೆ. ಖಂಡಿತವಾಗಿಯೂ ಸ್ಯಾಲರಿ ಜಾಸ್ತಿ ಆಗಲೇಬೇಕು ಒಂದು, ಮತ್ತೆ ಸರಿಯಾದ ಟೈಮಲ್ಲಿ ಸಿಗ್ಬೇಕು.
ಇಲ್ಲ ಮಾನ್ಯ ಅಧ್ಯಕ್ಷ,
ಇದು ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಲಾಸ್ಟ್ ಟೈಮ್ ಇದ್ದಾಗ ಎಲ್ಲ ನಮ್ಮ ಎಲ್ಲ ಮನೆಗೆ ಅವ್ರು ಬರ್ಲಿಕ್ಕೆ ಆಯ್ತು.
ಹಾ ಮಾನ್ಯ ಅಧ್ಯಕ್ಷರೇ, ನನ್ನ ಇಲಾಖೆ
ಈಗ ಅಲ್ಲಿ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಇಲ್ಲಿ ಬಂದು ಇವರ ಮನೆಗೆ ಹೋಗ್ಲಿಕ್ಕೆ ಈಗ ಇಬ್ಬರು ಸೇರಿ ಆದಷ್ಟು ಬೇಗನೆ ಇದಕ್ಕೊಂದು ಪರಿಹಾರ ಕಂಡುಕೊಡಿ.
ಹಾ ಬಟ್ ಅದು ಕೆಲವು ಟೆಕ್ನಿಕಲ್, ಅಶೋಕ್ ಅವರೇ ಏನಂದ್ರೆ ಟೆಕ್ನಿಕಲ್ ಇದರಿಂದ ಬೇಕಾದ್ರೆ ನಾನೇ ಪರ್ಸನಲ್ ಆಗಿ ಫಾಲೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕೊಡೋ ದುಡ್ಡೇ ಕಮ್ಮಿ ಕೊಡ್ತಾ ಇದ್ದೀವಿ, ಅದು ನನಗೆ ಚೆನ್ನಾಗಿ ಗೊತ್ತಿದೆ.
Right time.
ನನ್ನ ಇಲಾಖೆಯಿಂದ ಇಲ್ಲ, ನಾವು ಕಳಿಸ್ಬಿಡ್ತೀವಿ. ಕೆಲವು ಸತಿ ಏನಾಗ್ತದೆ, ಅಲ್ಲಿ ಕೆಲವು ಈ ಟ್ರಾನ್ಸ್ಫರ್ ಸೀಸನ್ಸ್ ಅಲ್ಲಿ ಕಮ್ಮಿ ಆಗಿರೋದೇ ಹೊರತು ದುಡ್ಡು ನನ್ನ ಹತ್ರ ಇದೆ, ದುಡ್ಡು ಕೂಡ ಪಾವತಿ ಮಾಡಿದೀವಿ. ನೀವೇನು ಗಮನವನ್ನ ನಾನು ತಂದಿದ್ದೀರಿ, ಯಾಕಂದ್ರೆ ಅವ್ರು ಬಹಳ ಕಮ್ಮಿ ದುಡಿ ಕಮ್ಮಿ ಹಣಕ್ಕೆ ದುಡಿತಾ ಇದ್ದಾರೆ. ಆಸ್ it is ಆ ಟೈಮಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಸಂಪೂರ್ಣವಾಗಿ ತಗೊಳ್ತೀನಿ. ಮತ್ತೆ ಅವರ ಸಂಬಳವನ್ನು ಕೂಡ ಹೆಚ್ಚು ಮಾಡತಕ್ಕಂಥದ್ದು ನಿಮ್ಮ ಮನವಿ, ನಮ್ಮ ಮನವಿ, ಮತ್ತೆ ಸಭಾಧ್ಯಕ್ಷರು ಏನಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿ
ಓಕೆ,
ಕೊನೆ ಕೊನೆ ಒಂದೇ ಒಂದು ಪ್ರಶ್ನೆ, ನೀವು ಅವ್ರನ್ನ ಒಂದೇ ಒಂದೇ
ಅಲ್ಲ, ಒಂದು ಉಪ ಪ್ರಶ್ನೆ ಸುನೀಲ್.
ಆಯ್ತಲ್ಲ.
ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಅವರಿಗೆ ದಸರಾ ಹಾಲಿಡೇ ಕೊಟ್ಟಾಗ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ ನೀವು. ಮಾರ್ಚಿನಲ್ಲಿ ಎಕ್ಸಾಮ್ ಇದೆ ಅನ್ನೋ ಕಾರಣ ಸಂಬಳ ಕೊಡಲ್ಲ. ಹಂಗಂತೇಳಿ ಆ ನಡುವೆ ಇನ್ಯಾವುದೋ ತಿಂಗಳಲ್ಲಿ ಬೇರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಕೈನಲ್ಲಿ. ಆಗ ವರ್ಷ ಪೂರ್ತಿ ಇದನ್ನು ಪರಿಗಣನೆ ಮಾಡಿ ಮಾರ್ಚ್ ತಿಂಗಳು ಮತ್ತು ಅಕ್ಟೋಬರ್ ತಿಂಗಳನ್ನು ಕೂಡ ಅವ್ರ ವೇತನದಲ್ಲಿ ಪರಿಷ್ಕರಿಸ್ ಪರಿಷ್ಕರಣೆ ಮಾಡೋದು ಒಳ್ಳೇದು. ನಡುವೆ ಬೇರೆ ಕೆಲಸ ಎಲ್ಲಿ ಮಾಡಕ್ಕಾಗತ್ತೆ ಅವರಿಗೆ? ಇದು ದಯಮಾಡಿ ಮಾನವೀಯತೆ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳಿ.
ಓಕೆ,
ಅಧ್ಯಕ್ಷ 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 ಒಂದ್ ಸೆಕ್ ಒಂದ್ ಸೆಕೆಂಡ್.
ಶ್ರೀನಿವಾಸ ಶ್ರೀನಿವಾಸ ಕೊಡ್ಮಗು, ಬಾಲಚಂದ್ರ ಜಾರಕಿಹೊಳಿ, ದೇವೇಗೌಡ, ಜಿ ಟಿ ದೇವೇಗೌಡರು.
ಅಲ್ಲ, ಇದಕ್ಕೆ ಒಂದು ಒಂದ್ ಒಂದ್ ಸೆಕೆಂಡ್ ಕ್ಲಾರಿಫೈ ಮಾಡ್ತೇನೆ ಸರ್.
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತೇನೆ. ಈಗ ನಮ್ಗೆ ಬೇಗ ಮೂವ್ ಮಾಡ್.
ಅಲ್ಲ, ಇವ್ರದೇ ಒಂದು ಪ್ರಶ್ನೆ, ನಾ ಜಾಸ್ತಿ ಕೇಳ್ತಾ ಇಲ್ಲ, ನೀವು ಮುಂದುವರ್ಸಿ.
ಜಿ ಟಿ ದೇವೇಗೌಡರು ಮಾತಾಡ, ಜಿ ಟಿ ದೇವೇಗೌಡರು
ನಾನು ಮಧು ಬಂಗಾರಪ್ಪ ಸಾಹೇಬ್ಗೆ ಏನ್ ಕೇಳ್ತೇನೆ ಅಂದ್ರೆ ಸರ್, ಉಪನ್ಯಾಸಕರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಖಾಸಗಿಯಲ್ಲಿ ಅವ್ರಿಗೆ ಮೂವತ್ ಸಾವಿರ ಕೊಡ್ತಾರೆ ಸರ್. ಇಲ್ಲಿ ಏನಾಗಿದೆ, ಈಗ ಕನ್ಯೆ ಕೊಡಕತ್ತಿಲ್ಲ ಯಾರು, ಅದಕ್ಕೆ ಏನಾಗಿಲ್ಲ ಅಂತ ಹೇಳಿ ಉಪನ್ಯಾಸಕರಾಗಿ ಕೆಲಸ ಮಾಡೋದ್ ಬೇಡ, ಅದಕ್ಕೆ ಸ್ವಲ್ಪ ಅವ್ರಿಗೆ ಹೆಚ್ಚಿಗೆ ಮಾಡ್ಲಿ ಅಂತ ಈ ಸದನದ ಮೂಲಕ ಒತ್ತಾಯ ಮಾಡ್ತೇನೆ.
ಅದನ್ನೇ ಮತ್ತೆ ಮತ್ತೆ ಎಂತ ಮಾಡ್ಬೇಕು ರೆಡ್ಡಿ ಅವರೇ. ಆಯ್ತು, ಮತ್ತೆ ಅಲ್ಲಿ ವಾಂತಲ್ಲಿ ಸಿಗ್ತಾರೆ, ಎಷ್ಟು ಬೇಗ ಮಾತಾಡಿ ಜೆ ಟಿ ದೇವೇಗೌಡರು.
ಶಿಕ್ಷಣ
ಶಿಕ್ಷಣ